ಇನ್ನು ಹೆಚ್ಚಿನ ಬಸ್ಗಳನ್ನು ತರಲು ಪ್ರಯತ್ನ ಮಾಡುತ್ತೇನೆ ಎಂದ ಶಾಸಕ ಚಂದ್ರು ಲಮಾಣಿ. ಪಟ್ಟಣದಲ್ಲಿ ಇಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಬಸ್ ನಿಲ್ದಾಣದಲ್ಲಿ ಶಿರಹಟ್ಟಿ ಬಸ್ ಡಿಪೋ ಘಟಕಕ್ಕೆ ಮಂಜೂರಾದ 2 ಹೊಸ ಬಸ್ಗಳಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಿ ಮಾತನಾಡ್ತಾ, ಶಿರಹಟ್ಟಿ ಬಸ್ ಡಿಪೋ ಆದ ಮೇಲೆ ಹೊಸ ಬಸ್ಗಳು ಇರಲಿಲ್ಲ. ತಾಲೂಕಿನ ಗ್ರಾಮಗಳ ಜನರಿಗೆ ಹಾಗೂ ಶಾಲಾ ಕಾಲೇಜಿನ ಮಕ್ಕಳಿಗೆ ತೊಂದರೆಯಾಗುತ್ತಿದ್ದು ನನ್ನ ಗಮನಕ್ಕೆ ಬಂದಿದ್ದು, ನಾನು ಬಂದ ಮೇಲೆ ಈ ಹಿಂದೆ 2 ಬಸ್ಗಳನ್ನು ತಂದಿದ್ದೇನೆ. ಇಂದು 2 ಬಸ್ಗಳಿಗೆ ಚಾಲನೆ ನೀಡಿದ್ದು, ಇನ್ನು 8ರಿಂದ 10 ಬಸ್ಗಳನ್ನು ತರಲು ಸಾರಿಗೆ ಸಚಿವರಿಗೆ ಹಾಗೂ ಸರ್ಕಾರದ ಗಮನಕ್ಕೆ ತರುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂದೀಪ್ ಕಪ್ಪತನವರ್, ಚಾಂದ್ ಸಾಬ್ ಮುಳುಗುಂದ್, ನಾಗರಾಜ ಲಕ್ಕುಂಡಿ, ಅಕ್ಬರ್ ಯಾದಗಿರಿ, ಅಶೋಕ ವರ್ವೆ, ಪಿಎಸ್ಐ ಶಿವಾನಂದ್ ಲಮಾಣಿ, ರಫೀಕ್ ಕೆರೆಮನಿ, ಬಸ್ ಡಿಪೋ ಘಟಕದ ವ್ಯವಸ್ಥಾಪಕಿ, ಸಾರಿಗೆ ಸಿಬ್ಬಂದಿ ವರ್ಗ, ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ನೂರಾರು ಕಾರ್ಯಕರ್ತರು, ಪ್ರಯಾಣಿಕರು ಉಪಸ್ಥಿತರಿದ್ದರು. Veeresh Gugri, NKS TV4 news, Shirahatti.
ಎರಡು ಬಸ್ಸುಗಳ ಒಂದು ಚಾಲನೆಯನ್ನು ಕೊಡುವಂಥ ನಮ್ಮ KSRTC ನಮ್ಮ ಡಿಪೋ ಅಲ್ಲಿ ಇವತ್ತಿನ ಎಲ್ಲ ಸಾರ್ವಜನಿಕರು, ನಮ್ಮ ಹಿರಿಯ ಮುಖಂಡರಾದಂಥ ನಾಗರಾಜ್ ಲಕ್ಕೊಂಡಣ್ಣವರು, ದೀಪಕ್ ನಮ್ಮ ಕಪ್ಪತ್ತವ್ರ ಸರ್ ಆಗಿರ್ಬೋದು, ಎಲ್ಲ ನಮ್ಮ ಹಿರಿಯರು ಅಕ್ಬರ್ ಯಾದಗಿರಿ, ಎಲ್ಲ ನಮ್ಮ ಶಿರಹಟ್ಟಿನ ಹಿರಿಯರನ್ನ ಒಗ್ಗೂಡಿಸ್ಕೊಂಡು ಇವತ್ತಿನ ದಿನ ಚಾನ್ಸಾಬ್ ಅವರಿಗೆ ಎಲ್ಲರೂ ಒಗ್ಗೂಡ್ಕೊಂಡು ಇವತ್ತು ಈ ಎರಡು ಬಸ್ಗಳನ್ನು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಇವತ್ತಿನ ದಿನ ನಮ್ಮ ಜನರಿಗೆ ಭಾಳಷ್ಟು ತೊಂದರೆಗಳಾಗ್ತಿದ್ವು. ನಮ್ಮ ಶಿರಹಟ್ಟಿ ಡಿಪೋ ಆದಮೇಲೆ ಫಸ್ಟಿಗೆ ಓಪನಿಂಗ್ ಮಾಡಿದಾಗ ಒಂದು ಬಸ್ಸುಗಳು ಸಹಿತ ಬಂದಿರಲಿಲ್ಲ, ಹೊಸ ಬಸ್ಸುಗಳು ಬಂದಿರಲಿಲ್ಲ. ಇವತ್ತು ನಾನು ಬಂದ ಮೇಲೆ 6 ತಿಂಗಳಿಂದ ಮತ್ತೆ 2 ಬಸ್ಸುಗಳನ್ನ ತೊಗೊಂಡು ಬಂದಿದ್ದೀವಿ. ಜೊತೆಯಲ್ಲಿ ಇವತ್ತು 2 ಬಸ್ಸು, ಒಟ್ಟು ಟೋಟಲ್ 4 ಬಸ್ಸುಗಳು ಅದಾವು. ಮತ್ತು ಸಂಬಂಧಪಟ್ಟಂಥ ಗದಗಿನ KSRTC DC ಅವ್ರ ಜೊತೆ ಮಾತಾಡಿದಾಗ ಅವರು ಸಹಿತ ಇನ್ನೊಂದು 8 ಬಸ್ಸುಗಳು, ಇಲ್ಲಿ 8 ಬಸ್ಸುಗಳು ಬರುವಂಥ ಸಾಧ್ಯತೆಗಳಿದೆ. ಇನ್ನೊಂದು 8 ಬಸ್ ಕೊಡುವಂತನೂ ಸಹಿತ ನಾ ಪತ್ರದ ಮುಖಾಂತರ ಕೇಳಿದ್ದೀನಿ. ಅದನ್ನು ಸಹಿತ ಅವ್ರು ನೆರವೇರಿಸ್ತೀವಿ ಅಂತ ಅಂದಿದ್ದಾರೆ. ಯಾಕಂದ್ರೆ ನಮ್ಮ ಇವತ್ತು ಡಿಪೋ ಒಳಗೆ ಭಾಳಷ್ಟು ಬಸ್ಸುಗಳು, ಸುಮಾರು 15 ಬಸ್ಸುಗಳು ಕೆಟ್ಟು ನಿಂತಿದ್ದಾವೆ. ಅದರ ಜೊತೆಯಲ್ಲಿ KSRTC DC ಅವರಿಗೂ ಗಮನಕ್ಕಿದೆ. ಭಾಳಷ್ಟು ಹಳೆ ಬಸ್ ಇರೋದ್ರಿಂದ ಆ ಬಸ್ಸುಗಳು ದಿನಕ್ಕೆ 2 ಅಥವಾ 3 ಬಸ್ಸುಗಳು ರೋಡಲ್ಲೇ ಏನು ಬೇರೆ ಊರಿಗೆ ಹಳ್ಳಿಗಳಿಗೆ ಹೋಗಿರ್ತದ, ಅಲ್ಲೇನ ಬಸ್ಸುಗಳು ನಿಲ್ತಾ ಇದ್ದಾವು. ಎವರೇಜ್ ಆಗಿ ದಿನಕ್ಕೆ 2 ಬಸ್ಸುಗಳು ನಿಲ್ತಿದ್ದಾವೆ. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡೋದಷ್ಟೇ, ನಮಗೆ ಶಿರಹಟ್ಟಿಯಲ್ಲಿರುವಂಥ ಶಿರಹಟ್ಟಿ ಜನರಿಗೆ ಅನುಕೂಲ ಆಗುವಂಗೆ ಇನ್ನೊಂದು 10 ಬಸ್ಸುಗಳನ್ನು ನಮಗೆ ಹೊಸ ಬಸ್ಸುಗಳನ್ನ ನೀಡಬೇಕಂತೇಳಿ ಅವರಲ್ಲಿ ಕೋರುತ್ತಾ, ಅದೇ ಥರ ಈ ಒಂದು ಬಸ್ಸುಗಳನ್ನು ಸರಿಯಾಗಿ ನಮ್ಮ ಏನು ವ್ಯವಸ್ಥಾಪಕರಾದಾರ, ಮ್ಯಾನೇಜರ್ ಅದಾರ, ಅವರೆಲ್ಲರೂ ಸಹಿತ ಸರಿಯಾಗಿ ದುಕ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇನ್ನೂ ಒಂದಿಷ್ಟು ಬಸ್ ಬಂದ್ರೆ ನಾವು ಶಾಲೆ ಮಕ್ಕಳಿಗೆ ಅನುಕೂಲ ಆಗುವ ಒಂದು ರೀತಿಯಲ್ಲಿ ಮಕ್ಕಳಿಗೆ ಅನುಕೂಲ ಆಗಬೇಕಾಗಿತ್ತು. ಯಾಕಂದ್ರೆ ಭಾಳಷ್ಟು ಜನ ತಾವೆಲ್ಲ ನೋಡಿದಿರಿ, ಭಾಳಷ್ಟು ಚಬ್ಬಿ ಆಗಿರ್ಬೋದು, ಇವತ್ತು ಮಾಚೇನಹಳ್ಳಿ ಆಗಿರ್ಬೋದು, ರಣತೂರು ಆಗಿರ್ಬೋದು, ಅಲ್ಲಿರುವಂಥ ಶಾಲೆ ಮಕ್ಕಳಿಗೆ ಭಾಳಷ್ಟು ತೊಂದರೆ ಆಗ್ತಿದೆ. ಅದು ಸರ್ಕಾರ ಗಮನಕ್ಕೂ ಇದೆ. ಹಾಗಾಗಿ ಆದಷ್ಟು ಬೇಗನೆ ನಮ್ಗೆ ಇನ್ನೊಂದು 8-10 ಬಸ್ಸುಗಳನ್ನು ಹೊಸದಾಗಿ ಕೊಡಲಿ ಅಂತ ಅವ್ರಲ್ಲಿ ಕೇಳಿಕೊಂಡು ಇವತ್ತು ಸೇರಿದಂಥ ಎಲ್ಲ ನಮ್ಮ ಹಿರಿಯರು, ಇವತ್ತು ಶಿರಹಟ್ಟಿ ಎಲ್ಲ ಹಿರಿಯರಿಗೂ ಸಹಿತ ಇವತ್ತು ಸೇರಿಕೊಂಡು ಅತ್ಯಂತ ಖುಷಿಲೇ ಸಂತೋಷದಿಂದ ನಮ್ಗೆ 2 ಬಸ್ ಬಂದಿದ್ದಾವೆ, ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಅಷ್ಟು ಜನ ತಾವೆಲ್ಲರೂ ಬಂದು ಸೇರಿದ್ದಕ್ಕೆ ತಮಗೆಲ್ಲರಿಗೂ ಸಹಿತ.